QPL season 2 ಶುರುವಾಗಿದೆ. ಸದ್ಯಕ್ಕೆ QPL ಇರಬಹುದು. ಈ ಒಂದು ಸಮಾರಂಭಕ್ಕೆ, ಕಾರ್ಯಕ್ರಮಕ್ಕೆ nidhisubbaiah ಅವರು ಆಗಮಿಸಿದ್ದಾರೆ. ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೀನಿ. ಹೇಗೆ ಅನಿಸುತ್ತೆ ಟೀಮ್ ಅಪ್ ಆಗುವಂಥದ್ದು, ಒಂದು ಯೂನಿಟಿ ಕನ್ನಡದ ಚಿತ್ರರಂಗದಲ್ಲಿ ಕಾಣಿಸ್ಕೊಳ್ಳುವಂಥದ್ದು?
ಇದು ನನ್ನ ಮೊದಲನೇ ಸಲ QPL. I think QPL season 2 ನಡೀತಾ ಇದೆ ಈಗ. ಲಾಸ್ಟ್ ಟೈಮ್ ಆ್ಯಕ್ಚುಲಿ ನಾನು I should have taken part, but I couldn't, shooting ನಡೀತಾ ಇತ್ತು. ತುಂಬ ಖುಷಿ ಆಗುತ್ತೆ, ಏನಕ್ಕಂದರೆ CCLಲ್ಲೂ ನಾನು ತುಂಬ ಭಾಗವಹಿಸಿದ್ದೀನಿ. ಅದರಲ್ಲಿ ಹುಡುಗರು ಆ್ಯಕ್ಟರ್ಸ್ ಎಲ್ಲ ತುಂಬ ಒಟ್ಟಿಗೆ ಕ್ರಿಕೆಟ್ ಆಡೋದು, that team spirit, ಅದನ್ನೆಲ್ಲ ನೋಡೋದು ತುಂಬ ಖುಷಿ ಆಗುತ್ತೆ. ನಾವು ಆ್ಯಕ್ಟ್ರೆಸಸ್, ಹೀರೋಯಿನ್ಸ್ ಎಲ್ಲರೂ ಮಾಡ್ತಾ ಇದ್ದಾರೆ. So I think it is a very beautiful event. ನಂಗೆ ತುಂಬ ಖುಷಿ ಆಗ್ತಾ ಇದೆ to be part of this.
ಸ್ಪೋರ್ಟ್ಸಲ್ಲಿ ಯಾವ ಗೇಮ್ ತುಂಬ ಇಷ್ಟ ನಿಮಗೆ? ಯಾವುದ್ರಲ್ಲಿ ಆ್ಯಕ್ಟಿವ್ ಇದ್ರಿ?
ಆ್ಯಕ್ಚುಲಿ ನಾನು sailor. I am national level gold medalist in sailing. So ಇವತ್ತು ತನಕನೂ ಅಷ್ಟೇ ಸೇಲಿಂಗ್ ಮಾಡ್ತಾನೆ ಇರ್ತೀನಿ. So yes, sailing is my sport.
Okay, ಇತ್ತೀಚೆಗಷ್ಟೇ ನಿಮ್ಮ ಸಿನಿಮಾ ನೋಡಿದ್ವಿ, ಅದ್ಭುತವಾಗಿ ರೆಸ್ಪಾನ್ಸ್ನ ಪಡೆದುಕೊಳ್ತಿದೆ. ಹೇಗೆ ಅನ್ನಿಸ್ತಿದೆ ನಿಮಗೆ ಆ ರೆಸ್ಪಾನ್ಸ್?
ಈಗ ತುಂಬ ಖುಷಿ ಆಗುತ್ತೆ. ಅಫ್ಕೋರ್ಸ್ ರೆಸ್ಪಾನ್ಸ್ ಅಂದರೆ ಇತ್ತೀಚೆಗೆ ಥಿಯೇಟರಿಗೂ ಹೋಗ್ತಾ ಇಲ್ಲ ಯಾರು. ಆ ಟೈಮಲ್ಲಿ 25 ದಿನ ಓಡಿದೆ ಅಂದರೆ it's a big deal for us. So ತುಂಬ ಖುಷಿ ಆಗುತ್ತೆ.
ಇದ್ರ ಜೊತೆಗೆ ನೀವು ಕೂಡ ಕೊಡಗಿನ ಕುವರಿ, ಆದರೆ rashmika mandanna ಅವ್ರು ಕೊಟ್ಟಂತಹ ಹೇಳಿಕೆ, I know ನೀವು ಈಗಾಗಲೇ ರಿಯಾಕ್ಟ್ ಮಾಡಿರುವಂಥದ್ದು, ಬಟ್ ಆಲ್ಸೋ ಏನು ಅನಿಸುತ್ತೆ ನಿಮಗೆ ಅವ್ರು ಹೇಳಿರುವಂಥದ್ದು? ಮೊಟ್ಟ ಮೊದಲ ಮಹಿಳೆ ನಾನಾಗಿರುವಂಥದ್ದು, ಇಂಡಸ್ಟ್ರಿಗೆ ಬಂದಿರುವಂಥದ್ದು ಹೇಳಿಕೆ ಎಷ್ಟು ಸರಿ?
ಅವರು ಪಾಪ ಅವರನ್ನು ತುಂಬ ಎಲ್ಲರೂ ಟ್ರೋಲ್ ಮಾಡ್ತಾರೆ. ತುಂಬ ಅವ್ರು ಹೇಳೋ ಇಂಟರ್ವ್ಯೂಸ್ನೆಲ್ಲ ಒಂದೊಂದೊಂದು ಇದನ್ನು ತಗೊಂಡು ತುಂಬ ಟ್ರೋಲ್ ಮಾಡ್ತಾರೆ. ಸೊ ಬಿಟ್ಬಿಡಿ, ಒಂದು ಕಿವಿಯಿಂದ ತಗೊಂಡು ಇನ್ನೊಂದು ಕಿವಿಯಿಂದ ಬಿಟ್ಬಿಡಿ ಅಷ್ಟೇ. ಅದು ಹೇಳಿದ ತಕ್ಷಣ ಅದು ನಿಜ ಏನಾಗಲ್ಲ. ನಮಗಿಂತ ಮುಂಚೆ ಲೆಜೆಂಡ್ ಪ್ರೇಮಾ ಮ್ಯಾಮ್ ಇದ್ದಾರೆ. So with all due respect ಅವ್ರು, ಅಲ್ಲಿಂದನೂ ಅಷ್ಟೇ ತುಂಬ ಜನರು ಬಂದಿದ್ದಾರೆ. ಆ್ಯಂಡ್ I hope ತುಂಬ ಜನರು ಇನ್ನೂ ಬರ್ತಾರೆ ಅಂತ, because ಕೂರ್ಗಲ್ಲಿ it's a beautiful place filled with beautiful people ಅಲ್ವಾ? ಸೊ ಎಲ್ಲರೂ ಆ್ಯಕ್ಟರ್ಸ್ ಆಗಲಿ and I wish everyone all the best.
ನೀವು ನಟಿಯಾಗಿ ಒಂದು ಕಿವಿ ಮಾತು ಅವ್ರಿಗೆ ಹೇಳೋದಾದಂದ್ರೆ ಇನ್ನು ಮುಂದೆ ಎಚ್ಚರಿಕೆ ವಹಿಸಬಹುದೇನೋ ಮಾತಾಡೋದ್ರಲ್ಲಿ ಆ್ಯಸ್ ಎ ಫ್ರೆಂಡ್ಲಿಯಾಗಿ.
ಇಲ್ಲ ಅಲ್ಲ, ನಾನು ಯಾರಿಗೂ ಕಿವಿ ಮಾತು ಹೇಳೋ ಏನಿಲ್ಲ. I just wish her all the best. ಅವಳು ತುಂಬ ಉತ್ತಮ ಮಟ್ಟಕ್ಕೆ ರೀಚ್ ಆಗಿದ್ದಾರೆ. I wish her all the best.
ಕೊನೆಯದಾಗಿ ಮ್ಯಾಮ್, ಅಂದರೆ ಕೂರ್ಗಲ್ಲಿರ್ಬೋದು, ಆ ಕೊಡಗು ಸಂಪ್ರದಾಯ ಇರ್ಬೋದು, ಕೊಡವ ಸಂಪ್ರದಾಯ ಯಾವ ರೀತಿ ಹೆಣ್ಮಕ್ಳಿಗೆ ಇಂಡಸ್ಟ್ರಿಗೆ ಎಂಟ್ರಿ ಆಗಬೇಕಂದ್ರೆ ಸಪೋರ್ಟಿವ್ ಆಗಿರ್ತಾರೆ ಅಂತ?
ಅಫ್ಕೋರ್ಸ್ ಯಾವಾಗಲೂ ಸಪೋರ್ಟಿವ್ ಆಗಿರ್ತಾರೆ. ನನಗೆ ಹೇಳಬೇಕು ಅಂದರೆ ನನ್ನ ಅಪ್ಪ ಅಮ್ಮಂದು ಒಂದೇ ಕಂಡೀಷನ್ ಇತ್ತು, ಡಿಗ್ರಿ ಮುಗಿಸು, ಅದಾದಮೇಲೆ ನೀನು ಏನು ಬೇಕಾದರೂ ಮಾಡ್ಕೊ ಅಂತ. ಬಟ್ ನಂಗೆ ತುಂಬ ಆಫರ್ಸ್ ಬರೋಕ್ಕೆ ಶುರು ಆಯಿತು ನಾನು while I was in college. So ಆ ಟೈಮಲ್ಲಿ ಒಂದು 1 ಇಯರ್ ಅವ್ರು ಬಿಡಲಿಲ್ಲ ಎಂಟರ್ ಆಗೋಕ್ಕೆ. ಬಟ್ ಆದಮೇಲೆ ಬಿಟ್ಟರು. ಅದಾದಮೇಲೆ ಎಲ್ಲರೂ ಅಷ್ಟೇ ತುಂಬ ಸಪೋರ್ಟ್ ಮಾಡ್ತಾರೆ. Everyone is proud. ಎಲ್ಲಿ ಹೋದರೂ "We are proud of you" ಅಂತ ಹೇಳ್ತಾರೆ. ಸೊ ತುಂಬ ಖುಷಿ ಆಗುತ್ತೆ ಅದು ಕೇಳಿ.
ಕೊಡವ ಹುಡುಗಿ ಅನ್ನೋ ಕಾರಣಕ್ಕೆ ರಶ್ಮಿಕಾ ಅವರು ಸಪೋರ್ಟ್ ಮಾಡ್ತಿದ್ದಾರೆ ಹೇಗೆ ಅಂತ?
ಆದರೂ ಆಗಿರ್ಬೋದು, ನಮ್ಮವ್ರು ನಾವೇ ಸಪೋರ್ಟ್ ಮಾಡಬೇಕಲ್ಲಮ್ಮ. ಮತ್ತು ನಮ್ಮವ್ರು ನಾವೇ ನಾವು ಕಿತ್ತಾಡ್ಕೊಂಡು ಇದು ಮಾಡಿದ್ರೆ it's not nice. It's all about unity. QPL is also about unity, so
but ನೀವು ಕೂಡ ಕೊಡವ ಆಗಿ ಜೊತೆಗೆ ಇಂಡಸ್ಟ್ರಿನಲ್ಲಿ ಇಷ್ಟೊಂದು ಹೆಸರು ಮಾಡಿದ್ದೀರಾ, ಅವ್ರಿಗೆ ಅದು ಗೊತ್ತಾಗ್ಲಿಲ್ವಾ ಅಂತ?
ಅದು ನೀವು ಅವ್ರನ್ನೇ ಕೇಳಿ, ಸಿಕ್ದಾಗ ಕೇಳಿ.
ಸಿಗ್ದಾ ಕೇಳ್ತೀವಿ. ಎಸ್, ಇದಿಷ್ಟು nidhisubbaiah ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಪೃಥ್ವಿ ಜೊತೆಗೆ Keerthi Patil, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.